ಈಗ ನಿಮ್ಮ ವಿಡಿಯೋದಲ್ಲಿ ಒಬ್ಬರು ರೈತರೊಬ್ಬರು ಹೇಳಿದಾರಲ್ಲ, ಈಗ ನೋಡಿ ಇಂಥ ಕಡ್ಡಿ ಇರುವಂಥದ್ದು ಬ್ರಷ್ ಕಟ್ಟರಲ್ಲಿ, ಆ ನೈಲಾನ್ ವೈರಲ್ಲಿ ಅವು ಇಂಥವು ನಾವು ಹೊಡೆಯೋಕ್ಕಾಗೋದಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದು
ಅಲ್ಲಿ ನೋಡಿ ತೋರ್ಸೋಣ, ನೋಡೋಣ ಅದನ್ನು. ಈಗ ಬ್ಲೇಡ್ ಹಾಕ್ಸ್ಕೊಂಡಿದ್ದೀನಲ್ಲ, ಬ್ಲೇಡಲ್ಲಿ ಹೊಡೆದಾಕ್ಬಿಡುತ್ತೆ ಇದನ್ನು.
ಹೌದು. ಹಾಂ, ಹೊಡೆದಾಕತ್ತೆ. ಹೌದು.
ಹಾಂ, ಸೊ ಆಗ ಏನಾಗುತ್ತೆ, ಅವರು ಈಗ ಒಂದು ವರ್ಷಕ್ಕೊಂದ್ಸರಿ ಅಟ್ಲೀಸ್ಟ್ ನಾನು ಉಳಿಸ್ಬೇಕು ಅಂತ ಹೇಳಿದ್ರಲ್ವಾ, ಆಗ ಏನಾಗುತ್ತೆ ನೋಡಿ, ಈಗ ಒಂದು ವರ್ಷದಿಂದ ಇಲ್ಲೇ ಹುಟ್ಟು, ಇಲ್ಲೇ ಸತ್ತು, ಇಲ್ಲೇ ಬಿದ್ದು ಕಳುತು ಗೊಬ್ಬರವಾಗಿ ಇಲ್ಲಿ ಏನು ಸೂಕ್ಷ್ಮಾಣುಜೀವಿಗಳ ಒಂದು ಬಯೋಮಾಸು ಅಬಂಡೆನ್ಸಿ ಮತ್ತು ವೈವಿಧ್ಯತೆ ಹೆಚ್ಚಾಗಿದೆ.
ಹ್ಞೂ.
ಅದು ನಾವು ಉತ್ತಾಗ ಒಂದು ವರ್ಷಕ್ಕೊಂದ್ಸರಿ ಇಂಥ ಬಿಸಿಲಲ್ಲಿ ಬಿದ್ದರೆ ಎಲ್ಲ ಅವುಗಳ ಪಾಪ್ಯುಲೇಷನ್ ಡೌನ್ ಆಗಿಬಿಡುತ್ತೆ. ಸೊ ಏನು ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ ಅಂತಾರಲ್ಲ, ಹಾಗೆ ಜಸ್ಟ್ ಒಂದು ದಿವಸ ಸಾಕು ಈ ಥರ ಮಣ್ಣನ್ನು ಬಿಸಿಲು ಶಾಖಕ್ಕೆ ಇದು ಮಾಡಿಬಿಟ್ರೆ
ಕರೆಕ್ಟ್. ಭೂಮಿನ ಕಾಯ್ತಿರೋದೇ ಮೇಲ್ಗಡೆ ಇರುವಂಥ ಗಿಡಗಳು.
ಗಿಡಗಳು. ಹೌದು, ಏನಂತಂದರೆ ಈಗ ಬ್ರಷ್ ಕಟರಲ್ಲಿ ಬ್ಲೇಡ್ಗಳು ಬಂದಿವೆ, ಈ ಥರದ್ದು ದಪ್ಪ ಕಡ್ಡಿ ಇರುವಂಥವನ್ನ ಬ್ರಷ್ ಕಟರಲ್ಲಿ ಮಾಡ್ಕೊಂಡ್ರೆ ಸಾಕು.
ಹ್ಞೂ. ಹೌದು.
ಇಲ್ಲಿ ಈಗ ನಾನೇನು ಓಡಾಡ್ತಾ ಇಲ್ವಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ.
ಈಗ ಹಾಂ,
ಇಲ್ಲಿ
ಇಲ್ಲಿ ಹೊಡಿತೀರಾ ಹಂಗಾರೆ? ಬ್ರಷ್ ಕಟ್ ಮಾಡ್ತೀರಾ?
ಇಲ್ಲ, ಇಲ್ಲಿ ಓಡಲ್ಲ. ಈಗ ನೋಡಿ, ಈಗ ಆ ಜೇಡ ಎಲ್ಲ ಆ ಥರ ಎಲ್ಲ ಮನೆ ಕಟ್ಕೊಂಡಿದೆ ಅಂದಮೇಲೆ, ಬಲೆ ಕಟ್ಕೊಂಡಿದೆ ಅಂದಮೇಲೆ ಹೊಡೆದ್ರೆ ಈಗ ನೋಡಿ ಬನ್ನಿ, ಈಗ ಈ ಪ್ರಾಮುಖ್ಯತೆ ಹೇಳಿದ್ನಲ್ಲ,
ಹಾಂ, ಹೊಡಿಯಲ್ಲ. ಹಾಂ
ಈ ಥರದ್ದು ಹೂವುದು.
ಹಾಂ. ಹ್ಞೂ
ಹಾಂ, ಈಗ ಏನಾಗ್ತದೆ, ಪರತಂತ್ರ ಜೀವಿಗಳ ಬಗ್ಗೆ ಹೇಳ್ತಾ ಇದೆ ಅಲ್ವಾ.
ಹ್ಞೂ.
ಈಗ ನೀವು ಬಿಡದಿಯಿಂದ ಮದ್ದೂರ್ವರೆಗೂ ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ರೋಡ್ ಸೈಡಲ್ಲಿ, ಹೈವೇನಲ್ಲಿ, ಎಕ್ಸ್ಪ್ರೆಸ್ ವೇ ಎರಡೂ ಬದಿನಲ್ಲಿ ತೆಂಗಿನ ಮರಗಳನ್ನೆಲ್ಲ ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ ಅಂತೇಳಿ ಒಂದು
ಹಾಂ, ನಿಡಘಟ್ಟ ಬಳಿ ಜಾಸ್ತಿ.
ಅಲ್ವಾ, ಅಲ್ಲಿ ಅವನ್ನೆಲ್ಲ ತಿಂದಾಕಿದ್ದಾವೆ, ಗರಿಗಳನ್ನೆಲ್ಲ ತಿಂದಾಕಿವೆ.
ಹ್ಞೂ.
ಇಳುವರಿ ಕೂಡ ಭಾರಿ ಡೌನ್ ಆಗಿದೆ, ಹೊಡೆತ ಬಿದ್ದಿದೆ.
ಬೆಂಕಿ ರೋಗ ಅಲ್ವಾ ಅದು?
ಹಾಂ, ಬೆಂಕಿ ರೋಗ ಅಲ್ಲ, ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ ಅಂಥೇಳಿ ಅದು ಹುಳು, ಈ ರೇಷ್ಮೆ ಹುಳು ಥರ ಇರುತ್ತೆ.
ಕಪ್ಪು ತಲೆ ದುಂಬಿ.
ಕಪ್ಪು ತಲೆ ಹುಳು. ಅದು ಗರಿ ಕೆಳಗಡೆ, ಬನ್ನಿ ಇಲ್ಲೆಲ್ಲಾದ್ರೂ ಗರಿ ಇಲ್ಲಿ ತೋರ್ಸೋಣ, ಇಲ್ಲಿ ಕೂತ್ಕೊಂಡು ತಿನ್ನೋದದು.
ಹಾಂ,
ಇಲ್ಲಿ ಅವು ಯಥೇಚ್ಛವಾಗಿ ಅಲ್ಲಿ ದುಂಬಿ ಅಲ್ಲ, ಹುಳು, ರೇಷ್ಮೆ ಹುಳು.
ಅಷ್ಟಪ್ಪ ದುಂಬಿ. ಹಾಂ, ಹುಳುನಾ?
ಹಾಂ,
ಈಗ ಅದು ಕಾಂಡ ಕೊರಿಯುತ್ತಲ್ಲ, ಅದ್ಯಾವ್ದದು?
ಅದು ರೈನೋಸರಸ್ ಬೀಟಲ್, ಅದು ದುಂಬಿ.
ಅದಲ್ವಾ ಕಪ್ಪು? ಹಾಂ, ಅದೇ ಕಪ್ಪು ತಲೆ ದುಂಬಿ.
ಅದು ಆ ದುಂಬಿ, ದುಂಬಿ ಅಲ್ಲ, ದುಂಬಿ ಕೊರೆಯುತ್ತೆ ಮಧ್ಯದಲ್ಲಿ ಸುಳಿನ, ಅದು ಇಲ್ಲಿ ಕೊರ್ದಾಕುತ್ತೆ, ಇಲ್ಲಿ ಒಳಗಡೆ ಹೋಗ್ಬಿಟ್ಟು.
ಹಾಂ ಹಾಂ ಹಾಂ. ಹೌದು ಹೌದು.
ನಾನು ಹೇಳ್ತಾ ಇರೋದು ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ ಅಂತೇಳಿ, ಕಪ್ಪು ತಲೆ ಹುಳು ಅದು.
ಹಾಂ, ಓಕೆ.
ಅದು ಬೇಕಾದ್ರೆ ನೀವು ಪಿಕ್ಚರ್ ಹಾಕಿ ನಾನು ಕೊಡ್ತೀನಿ ಇಲ್ಲೇ.
ಹಾಂ
ಅದು ಒಂದು ಗರಿನಲ್ಲಿ, ದೊಡ್ಡ ಗರಿನಲ್ಲಿ ಇಲ್ಲಿ ಕೂತ್ಕೊಂಡು ತಿಂತಿರ್ತಾವೆ ಅವು, ಒಂದು 50-60 ಇರ್ತವೆ ಒಟ್ಟಿಗೆ ಅವು.
ಹಾಂ ಹಾಂ ಹಾಂ.
ಆಯಿತಾ?
ಓಕೆ.
ಇದು ಬೇರೆ, ಇದು ರ್ಯೂಗೋಸ್ ಸ್ಪೈರಲಿಂಗ್ ವೈಟ್ ಫ್ಲೈ ಅಂತೇಳಿ.
ವೈಟ್ ಅಲ್ವಾ?
ಹಾಂ, ಇದು ರ್ಯೂಗೋಸ್ ಸ್ಪೈರಲಿಂಗ್ ವೈಟ್ ಫ್ಲೈ ಅಂತೇಳಿ.
ಹಾಂ ಹಾಂ ಹಾಂ.
ಇದೇನಂತ ಅಷ್ಟು ನಮ್ಮ ಇಳುವರಿನ ಇದು ಇಲ್ಲ, ಇದ್ರ ಬಗ್ಗೆ ನಾವು ಅಷ್ಟು ವರಿ ಮಾಡ್ಕೊಳ್ಳೋದು ಬೇಡ.
ಅಪಾಯಕಾರಿ ಅಲ್ಲ. ಹಾಂ. ಹ್ಞೂ.
ಇದೇನಂದರೆ ಒಂದು ಸ್ವಲ್ಪ ಹನಿ ಡ್ಯೂ ಥರ ಹೇಳಿ ಸ್ವಲ್ಪ ಅಂಟು ದ್ರವ ಥರ ಸೆಕ್ರೇಟ್ ಮಾಡುತ್ತೆ.
ಇದಕ್ಕೆ ಯಾವುದು ಭಕ್ಷಕ ಕೀಟ ಇಲ್ವಾ ನಮ್ಮಲ್ಲಿ?
ಇರ್ತವೆ, ನಮಗೆ ಗೊತ್ತಿಲ್ಲ.
ಹಾಂ, ನಮಗೆ ಗೊತ್ತಿರಲ್ಲ.
ಆ ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ಗೆ ಇದ್ದಾವೆ, ಒಂದು ಸುಮಾರು ಒಂದು ಇದ್ದಾವೆ.
ಹ್ಞೂ ಹ್ಞೂ.
ಗೋನಿಯಾಜೋಸ್ ನೆಫ್ಯಾಂಟಿಡಿಸ್ ಅಂತ ಇದೆ, ಟ್ರೈಕೋಗ್ರಾಮ ಇದೆ.
ಹಾಂ ಹಾಂ. ಓಕೆ.
ಅವೆಲ್ಲ ಪುಸ್ತಕದಲ್ಲಿದೆ, ಪರಿಸರದಲ್ಲಿಲ್ಲ.
ಹಾಂ. ಹೌದು.
ಯಾಕೆ ಅಂತಂದರೆ ಈ ಥರ ನಾವು ತೋಟ ಇಟ್ಕೊಂಡ್ರಷ್ಟೇ ಪರಿಸರದಲ್ಲಿ ಇರೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಸೊ ನಾ ಹೇಳ್ತಿದ್ನಲ್ಲ, ಬಿಡದಿಯಿಂದ ಮದ್ದೂರ್ವರೆಗೂ ನೀವು ಅಬ್ಸರ್ವ್ ಮಾಡಿದ್ರೆ ರೋಡ್ ಸೈಡಲ್ಲಿ ಈ ತೆಂಗಿನ ಮರಗಳು ಅಬ್ಸರ್ವ್ ಮಾಡಿ, ಎಲ್ಲ ಡಿಫೋಲಿಯೇಟ್ ಆಗಿದೆ, ಡಿಸ್ಕೆಲಿಟನೈಸ್ ಆಗಿದೆ.
ಹ್ಞೂ ಹ್ಞೂ
ಇದು ಇವು ಗರಿಗಳು ಯಾಕಾಗಿದೆ ಅಂದರೆ ಆ ಕಪ್ಪು ತಲೆ ಹುಳು ಅದನ್ನು ಫಸ್ಟು ರಸ ಇರುತ್ತದೆ, ಆಮೇಲೆ ಅದನ್ನು ಕೂತ್ಕೊಂಡು ತಿಂದಾಕ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಂತೇಳಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಗೋನಿಯೋಜಸ್ ನೆಫಾಂಟೆಡಿಸ್ ಅಂತೇಳಿ ಲ್ಯಾಬ್ನಲ್ಲಿ ರೇರ್ ಮಾಡಿ ಅವನ್ನ ಬಿಟ್ಟರು. ಅವು ಪರತಂತ್ರ ಜೀವಿಗಳವು.
ಹ್ಞೂ ಹ್ಞೂ
ಅದನ್ನು ಬಿಟ್ಟಾಗ ಅವು ಫೀಮೇಲ್ ಬಿಡ್ತಾರೆ, ಹೆಣ್ಣು ಮತ್ತು ಗಂಡನ ಸಮಾಗಮ ಮಾಡಿ ಲ್ಯಾಬ್ನಲ್ಲಿ ರಿಲೀಸ್ ಮಾಡ್ತಾರೆ ಫೀಲ್ಡ್ನಲ್ಲಿ.
ಹ್ಞೂ. ಹಾಂ. ಓಕೆ.
ಅದು ಬಿಟ್ಟಾಗ ಅದು ಅಲ್ಲಿ ಕೂತ್ಕೊಂಡು ಹೋಗಿ ಏನೋ ಈ ಟ್ರಂಕ್ ಹತ್ರ ಬಿಡ್ತಾರೆ, ಈ ಮರದ ಹತ್ರ, ಮರದ ದಿಮ್ಮಿ ಹತ್ರ.
ಹಾಂ ಹಾಂ ಹಾಂ. ಓಕೆ.
ಅದು ಕ್ರಾಲ್ ಮಾಡ್ಕೊಂಡಾರು ಹೋಗುತ್ತೆ ಅಥವಾ ಸ್ವಲ್ಪ ಹಾರ್ಕೊಂಡು ಹೋಗಿ ಇವು ಅದೇನು ಪರತಂತ್ರ ಜೀವಿ ಅಂತಂದರೆ, ಪರತಂತ್ರಕ್ಕೂ ಪರಭಕ್ಷಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಪರತಂತ್ರ ಹೋಗಿ ಅದು ಲಾರ್ವಲ್ ಪ್ಯಾರಾಸೈಟ್ ಆಗಿರ್ಬೋದು ಅಥವಾ ಮೊಟ್ಟೆ ಪ್ಯಾರಾಸೈಟ್ ಆಗಿರ್ಬೋದು, ಆ ಲಾರ್ವಾದಲ್ಲಿ ಇವು ಹೋಗಿ ಮೊಟ್ಟೆ ಇಡ್ತವೆ.
ಹಾಂ. ಹ್ಞೂ.
ಮತ್ತು ಬೇರೆ ಅವುಗಳ ಆಹಾರಕ್ಕೆ ಹೇಗೆ ಸರ್ವೈವ್ ಆಗೋದು, ಆ ಥರದ್ದು ಹೂವಿನ ಗಿಡಗಳ ಮಕರಂದ, ಪರಾಗ ಇಂಥವನ್ನ ತಿಂದು ಬದುಕೋದು.
ಓಕೆ.
ಅವನ್ನ ಅಲ್ಲಿ ಬಿಟ್ಟಾಗ ಅದು ಆ ಲಾರ್ವಾದಲ್ಲಿ ಅದು first instar larva, second instar larva ಅಂತಿರುತ್ತೆ. ಅಂದರೆ ಬಾಡಿ ಸಾಫ್ಟ್ ಇರುತ್ತಲ್ಲ, ಈಗ ರೇಷ್ಮೆ ಹುಳು ಹೇಗಿರುತ್ತೆ ಹಾಗೆ ಆ ಬಾಡಿ ಸಾಫ್ಟ್ ಇದ್ದಾಗಷ್ಟೇ ಅದು ಮೊಟ್ಟೆನ ಆ ಲಾರ್ವಾ ಒಳಗಡೆ ಇಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ.
ಆ ಮೊಟ್ಟೆ ಇಟ್ಟಾಗ ಆ ಮೊಟ್ಟೆಗಳು ಅಲ್ಲಿ ಡೆವಲಪ್ ಆಗಿ ಅಲ್ಲಿ ವೃದ್ಧಿಯಾಗಿ ಮತ್ತು ಅದನ್ನು ಒಡ್ಕೊಂಡು ಇವು ಮರಿಗಳು ಅದರ ಲಾರ್ವಾ ಹೊರ್ಗೆ ಬರೋದು.
ಹಾಂ. ಓಕೆ.
ಗೊತ್ತಾಯ್ತಾ? ಅದು ಪ್ಯಾರಾಸೈಟು.
ಹಾಂ ಹಾಂ
ಪರಭಕ್ಷಕ ಪ್ರಿಡೇಟರ್ ಅಂದರೆ ಈಗ ನೋಡ್ತಾ ಇದ್ದೀರಲ್ಲ, ಅಲ್ಲಿ ನೋಡಿದ್ರಲ್ಲ ಸ್ಪೈಡರು, ಅದಕ್ಕೆ ಬಲೆಗೆ ಬಿದ್ಮೇಲೆ ಅದು ಹಿಡ್ಕೊಂಡು ತಿನ್ನುತ್ತೆ.
ಹಾಂ. ಹೌದು.
ಅಲ್ಲೇನಾಗಿದೆ, ಈ ಗೋನಿಯಾಜಸ್ ನೆಫೆಂಟೆಡಿಸ್ ಬಿಟ್ಟಾಗ ಅದು ಹೋಗುತ್ತೆ, ಅದನ್ನು ಅದರಲ್ಲಿ ಮೊಟ್ಟೆ ಇಡುತ್ತೆ. ಒಂದು ಇದು 6ರಿಂದ 7 ಹುಳಕ್ಕಷ್ಟೇ ಆ ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್ಗೆ ಮೊಟ್ಟೆ ಇಡೋಕ್ಕೆ ಸಾಧ್ಯ ಅದ್ರ ಜೀವಿತಾವಧಿಯಲ್ಲಿ.
ಹ್ಞೂ ಹ್ಞೂ.
ಅದು ಯಾವಾಗ ಒಂದು ಸರಿ ಮೊಟ್ಟೆ ಇಟ್ಟ ಮೇಲೆ ಇನ್ನು 4 ದಿವಸ ಆದಮೇಲೆ ಇನ್ನೊಂದು ಸರಿ ಮೊಟ್ಟೆ ಇಡುವಂಥದ್ದು. ಆ 4 ದಿವಸವರೆಗೂ ಹೇಗೆ ಸರ್ವೈವ್ ಆಗುತ್ತೆ? ಅಲ್ಲಿ ಈ ಥರದ್ದು ಏನೂ ಕೆಳಗಡೆ ಆಹಾರದ ಮೂಲ ಇಲ್ಲ ಅಂತಂದರೆ ಹೇಗೆ ಬದುಕುಳಿಯುತ್ತೆ?
ಹ್ಞೂ
ಹಾಗಾಗೇ ಅಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಗೋನಿಯೋಜಸ್ ನೆಫ್ಯಾಂಟಿಡೀಸ್ ಅಂತ ಹೇಳಿ ಆ ಪರತಂತ್ರ ಕೀಟನ ಬಿಟ್ಟಾಗ್ಯೂ ಕೂಡ ಅಲ್ಲಿ ಏನಕ್ಕೆ ಕಂಟ್ರೋಲ್ ಆಗಿಲ್ಲ ಅಂತಂದರೆ ಈ ಕಾರಣಕ್ಕೆ. ನಾವು ಅಲ್ಲಿ ಪೂರಕ ಅದಕ್ಕೆ ಅದು ಬಿಟ್ಟಾಗ ಅಲ್ಲಿ ಬದುಕುಳಿಯೋದಕ್ಕೆ ಅದಕ್ಕೆ ಪೂರಕವಾದಂಥ ವಾತಾವರಣ ಇಲ್ಲದೆ ಇರೋದ್ರಿಂದ, ಮತ್ತು ಅದು ಒಂದು ಗರಿನಲ್ಲಿ 40ರಿಂದ 50 ಕೂತಿರ್ತವೆ. ಇದು ಹೋಗಿ ಮೊಟ್ಟೆ ಇಡೋದು ಕೇವಲ 6ರಿಂದ 7. ಅದು ಒಂದು 3 ಸತಿ ಇಡುತ್ತೆ ಅದು. ಅದು 4 ದಿವಸದ ಅಂತರದಲ್ಲಿ ಅಲ್ಲಿವರೆಗೂ ಒಬ್ಬ. ಹಾಗಾಗಿ ಅಲ್ಲಿ ನಂಬರ್ ಆಫ್ ಪ್ಯಾರಾಸೈಟ್ಸ್ ಏನು ರಿಲೀಸ್ ಮಾಡಿದ್ದಾರೆ ಮತ್ತು ನಂಬರ್ ಆಫ್ ಪೆಸ್ಟ್ ಎಷ್ಟು ಅಲ್ಲಿ ಇದೆ, ಅದಕ್ಕೂ ಅದಕ್ಕೂ ಸಾಮ್ಯತೆ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದು ಒಂದು ಕಾರಣ. ಮತ್ತು ಅವುಗಳು ಏಕೆ ಅದು ವೃದ್ಧಿ ಆಗ್ತಾ ಇಲ್ಲ ಅವುಗಳು ಅಂತಂದರೆ, ಪ್ರಕೃತಿಯಲ್ಲಿ ಏನು ಅವುಗಳಿಗೆ ಪೂರಕವಾದಂಥ ಇದು ಸಿಗ್ತಾ ಇಲ್ಲ, ವಾತಾವರಣ ಸಿಗ್ತಾ ಇಲ್ಲ.
ಹ್ಞೂ ವಾತಾವರಣ ಇಲ್ಲ. ಹೌದು.
ಅದು ಪ್ಯಾರಾಸೈಟು.
ಹ್ಞೂ
ಪ್ರಿಡೇಟರ್ ಅಂತಂದರೆ ಅದು ಹುಡುಕಿ ಹಂಟು ಮಾಡಿ ತಿನ್ನುತ್ತೆ. ಈಗ ಜೇಡ ಹೇಗೆ ಬಲೆ ಕಟ್ಕೊಂಡಿದೆ, ಆ ಭಕ್ಷಕ.
ಹ್ಞೂ ಹ್ಞೂ ಭಕ್ಷಕ ಹುಳು, ಭಕ್ಷಕ ಕೀಟ.
ಈಗ ಡ್ರ್ಯಾಗನ್ ಫ್ಲೈ, ಇಲ್ಲಿ ಸಾಕಷ್ಟು ನಾನು ನೋಡಿದ್ದೀನಿ.
ಹ್ಞೂ
ಅದು ಡ್ರ್ಯಾಗನ್ ಫ್ಲೈ ಇರ್ಬೋದು, ಆಮೇಲೆ ಡ್ಯಾಮ್ಸಲ್ ಫ್ಲೈ, ಆಮೇಲೆ ಪ್ರೇಯಿಂಗ್ ಮ್ಯಾಂಟಿಸು.
ಹೌದು.
ಈಗ ನಾವೆಲ್ಲ ಚಿಕ್ಕವರಿದ್ದಾಗ ಅಯ್ಯ ಬಂದ ತಾತ ಬಂದ ಅಂತೀವಲ್ಲ, ಹಾಂ ಹೌದು, ಅದು ಪ್ರೇಯಿಂಗ್ ಮ್ಯಾಂಟಿಸು,
ಹಾಂ ಹಾಂ ಹಸ್ರದು ಹಸ್ರದು. ಹೌದು. ಹಾಂ, ಅವೆಲ್ಲ ನಮ್ಮ ಮಿತ್ರ ಕೀಟಗಳು.
ಮಿತ್ರ ಕೀಟಗಳು. ಆಮೇಲೆ ಎರಡೇ ಸರಿ ನಾನು ಇಲ್ಲಿ ಲೇಡಿ ಬರ್ಡ್ ಬೀಟಲ್ನ ನಾನು ನೋಡಿರೋದು. ಅದು ಗುಲ್ಗಂಜಿ ಹುಳು ಅಂತಾರಲ್ಲ, ಅದನ್ನು ನೋಡಿರುವಂಥದ್ದು.
ಹಾಂ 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 ಓಕೆ.
ಹಾಗಾಗಿ
ಹ್ಞೂ
ನಾನು ಏನು ಇಲ್ಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈಗ ನೋಡ್ತಾ ಇದ್ದೀರಲ್ಲ, ನೀವೇ ನಂಬ್ತಾ ಇದ್ದೀರಿ ಇಲ್ಲಿ ಯಾವ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿದೆ ಮತ್ತು ಹೇಗೆ ಇಲ್ಲೇ ಅವುಗಳೇ ಇಲ್ಲಿ ಹೇಗೆ ಸಮತೋಲನಕ್ಕೆ ಒಂದು ಸಹಾಯವಾಗ್ತಾ ಇದೆ ಅಂತೇಳಿ.
ಹ್ಞೂ ಹೌದು. ಅಂದರೆ ಈ ರೀತಿಯಾಗಿ ಬಿಟ್ಕೊಂಡ್ರೆ ಸಮತೋಲನ ಅದೇ ಕಾಪಾಡ್ಕೊಳ್ಳುತ್ತೆ.
ಹೌದು, ಈಗ ಅದೇ ನನಗೇನಾದ್ರು ಎಮರ್ಜೆನ್ಸಿಗೆ ಬೇಕು ಅಂತಂದರೆ ನೀರನ್ನು ಇಟ್ಕೊಂಡಿದ್ದೀನಿ, ಟ್ಯಾಂಕಲ್ಲಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ.
ಆದರೆ ಇದನ್ನು ತೆಗೆದು ಈ ನೀರು ಕ್ಲೀನ್ ಮಾಡಿ ಸುಮಾರು ಈಗ 5 ತಿಂಗಳಾಯಿತು, ತೆಗೆದೇ ಇಲ್ಲ.
ಹಾಂ.
ಯಾಕೆಂದರೆ ಒಂದು ಸರಿ ಫಿಲ್ ಮಾಡಿದ ತಕ್ಷಣವೇ ಇದು 3ನೇ ವರ್ಷ ಇಲ್ಲಿ ನೋಡ್ತಾ ಇರ್ಬೋದು.
ಹ್ಞೂ
ಯಾಕೆ ತೆಗ್ದಿಲ್ಲ ಅಂತಂದರೆ ಅಲ್ಲೆಲ್ಲ ಅವೆಲ್ಲ ಟ್ಯಾಡ್ ಪೋಲ್ಸ್, ಅವು ಕಪ್ಪೆ ಮರಿಗಳವೆಲ್ಲ, ಕಪ್ಪೆ ಮರಿಗಳು,
ಕಪ್ಪೆ ಕಪ್ಪೆ ಮೀನು, ಕಪ್ಪೆ ಮೀನು ಅಂತಿದ್ವಿ.
ಮೀನಲ್ಲ, ಕಪ್ಪೆ ಮೀನು ಅಂತೀರಾ, ನಾವು ಟ್ಯಾಡ್ ಪೋಲ್ ಅಂತೀವಿ ಅಥವಾ ಕಪ್ಪೆ ಮರಿಗಳಂತೀನಿ.
ಕಪ್ಪೆ ಮೀನು ಅಲ್ಲ, ಚಿಕ್ಕದ್ರಲ್ಲಿ ನಾವು ನಮಗೆ ಗೊತ್ತಿರಲ್ಲ ಅದು.
ಹ್ಞೂ ಹಾಂ
ಕಪ್ಪೆ ಮೀನು ಇಷ್ಟೇ ಇಷ್ಟಪ್ಪ ಸಿಕ್ತಿತ್ತು ಕಪ್ಪುಗೆ, ಹಿಂದೆ ಬಾಲ ಇರೋದು.
ಹಾಂ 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 ಅದು ಕಪ್ಪೆನೇ, ಅದು ಕಪ್ಪೆನೇ.
ಅದು ಮುಂದೆ ಕಪ್ಪೆ ಆಗೋದೇನೋ ಗೊತ್ತಿಲ್ಲ ನನಗೆ. ಅವೆಲ್ಲ ಕಪ್ಪೆ ಮೀನು ಕಪ್ಪೆ ಮೀನು ಅಂತಿದ್ವಿ.
ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಯಥೇಚ್ಛವಾಗಿ ಕಾಣಿಸ್ತವೆ. ಆಗ ಈಗ ಸ್ವಲ್ಪ ಅಲೆ ಹಿಂಗಾರು ಕೂಡ ಮುಗಿತಾ ಬಂತಲ್ಲ, ಮುಂಗಾರು ಟೈಮ್ನಲ್ಲಿ ತುಂಬ ಸಾವಿರಾರು ಇದ್ವು.
ಹ್ಞೂ
ಇಷ್ಟೊಂದು ನಾವು ಕಷ್ಟಪಟ್ಟು ನೋಡಲೇಬೇಕಾಗಿರಲಿಲ್ಲ.
ಇಲ್ಲಿ ನೋಡಿ, ಇದನ್ನ ಚಿಕ್ಕದ್ರಲ್ಲಿ ಕಪ್ಪೆ ಮೀನು ಅಂತಿದ್ವಿ, ಇವಾಗ ಇದು ದೊಡ್ಡದಾದ್ಮೇಲೆ ಕಪ್ಪೆ ಆಗುತ್ತಾ?
ಹಾಂ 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 ಹೌದು, ಕಪ್ಪೆ ಆಗುತ್ತೆ.
ಹೆಂಗಾಗುತ್ತೆ ನೋಡಿ, ಅದು ಹಿಂದೆ ಬಾಲ ಎಲ್ಲ ಐತೆ.
ಇದೆ, ಅವೆಲ್ಲ ಹೋಗ್ತದೆ, ಮೆಟಾಮಾರ್ಫೋಸಿಸ್ ಅಂತಾರೆ ಅದನ್ನೇ.
ಅದೇನೆ.
ಅದೆಲ್ಲ ಹೋಗ್ತವೆ, ಅವೆಲ್ಲ ಬಾಲಗಳೆಲ್ಲ ಹೋಗಿ ಕಾಲ್ಗಳು ಬರ್ತದೆ.